ಅದೊಂದು ರೈಲ್ವೆ ಸ್ಟೇಷನ್ ಅಲ್ಲೊಬ್ಬ ಭಿಕ್ಷುಕ ಭಿಕ್ಷೆ ಬೇಡ್ತಾ ಇರ್ತಾನೆ ಅವನು ಪ್ರತಿದಿನ ಭಿಕ್ಷೆ ಬೇಡಿ ತನ್ನ ಒಂದು ಅನ್ನವನ್ನು ಸಂಪಾದನೆ ಮಾಡ್ತಾ ಇರ್ತಾನೆ ಹೀಗೆ ಒಂದಿಷ್ಟು ವರ್ಷಗಳ ಕಾಲ ಭಿಕ್ಷುಕನಾಗೇ ಇದ್ದಂತಹ ಆತ ಆ ದಿನ ಕೂಡ ಅದೇ ರೈಲ್ವೆ ಸ್ಟೇಷನ್ನಲ್ಲಿ ಭಿಕ್ಷೆ ಬೇಡೋದಕ್ಕೆ ಅಂತ ಕೂತ್ಕೊಳ್ತಾನೆ ಹೀಗೆ ಭಿಕ್ಷೆ ಬೇಡತೇ ಇದ್ದಾಗ ಆ ದಿನ ಒಬ್ಬ ಸೂಟು ಬೂಟು ಹಾಕ್ಕೊಂಡು ಕೈಯಲ್ಲಿ ಬ್ರೀಫ್ ಕೇಸ್ ಇಟ್ಕೊಂಡು ಬರ್ತಾ ಇದ್ದಂತಹ ಒಬ್ಬ ಶ್ರೀಮಂತ ವ್ಯಕ್ತಿಯನ್ನು ನೋಡ್ತಾನೆ ಅವನನ್ನು ನೋಡುವಾಗ ದೂರದಿಂದಲೇ ಇವನು ಅನ್ಕೋತಾನೆ ಅವನ ಹತ್ರ ತುಂಬ ಹಣ ಇದೆ ಹಾಗಾಗಿ ಅವನು ನನಗೆ ತುಂಬ ಹಣವನ್ನು ಖಂಡಿತವಾಗಿಯೂ ಭಿಕ್ಷೆಯಾಗಿ ನೀಡಬಹುದು ಅನ್ನುವಂತಹ ಒಂದು ಆಸೆ ಇವನಲ್ಲಿ ಮೂಡುತ್ತೆ ಅವನು ಹತ್ತಿರ ಬರ್ತಾನೆ ಹತ್ತಿರ ಬರ್ತಿದ್ದ ಹಾಗೆ ಇವನು ಭಿಕ್ಷೆ ಕೊಡಿ ಅನ್ನೋ ತರಹ ಕೈ ಚಾಚ್ತಾನೆ ಆಗ ಅವನು ಹೇಳ್ತಾನೆ ನೀನು ಬರೀ ಬೇರೆಯವರಿಂದ ತಗೊಳ್ಳೋದು ಮಾತ್ರನಾ ಅಥವಾ ಬೇರೆಯವ್ರಿಗೆ ಏನಾದ್ರೂ ಕೊಡ್ತಾ ಇದೆಯಾ ಅಂತ ಕೇಳ್ತಾನೆ ಇವನಿಗೆ ಆಶ್ಚರ್ಯ ಆಗುತ್ತೆ ನಾನು ಭಿಕ್ಷುಕ ಬೇರೆಯವರಿಂದಲೇನೆ ತಗೊಂಡು ಭಿಕ್ಷೆ ಬೇಡ್ಕೊಂಡು ಹೊಟ್ಟೆಯನ್ನ ಹೊರ್ಕೋತಾ ಇದ್ದೀನಿ ಅಂಥದ್ರಲ್ಲಿ ನಾನೇನು ಕೊಡೋದಕ್ಕಾಗುತ್ತೆ ಅನ್ನುವಂತಹ ಮಾತನ್ನ ತಾನೆ ಅವ್ರಿಗೆ ಆಗ ಅವನು ಹೇಳ್ತಾನೆ ನಾನೊಬ್ಬ ವ್ಯಾಪಾರಿ ನನಗೆ ಈ ಕೊಡೋದು ತಗೊಳ್ಳೋದು ಇದು ಗೊತ್ತಷ್ಟೇ ನೀನೇನು ಕೊಡ್ದೇನೆ ನಾನೇನು ನಿನಗೆ ಕೊಡೋದಕ್ಕೆ ರೆಡಿ ಇಲ್ಲ ನಾನು ಹಾಗಾಗಿ ನಾನು ನಿನಗೇನು ಕೊಡ್ತಾ ಇಲ್ಲ ಅಂತ ಹೇಳಿ ಅಲ್ಲಿಂದ ತೆರಳುತ್ತಾನೆ ಇವನಿಗೆ ಆಶ್ಚರ್ಯ ಆಗುತ್ತೆ ಅಂದರೆ ನಾನೇನಾದರೂ ಕೊಟ್ಟರೆ ಮಾತ್ರ ಇನ್ನೊಬ್ಬರು ನನಗೇನಾದರೂ ಕೊಡ್ತಾರ ಇದು ಯಾವ ನ್ಯಾಯ ಯಾವ ನೀತಿ ಅಂತ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾನೆ ಆ ದಿನ ಯೋಚನೆ ಮಾಡ್ತಾನೆ ಒಂದು ಎರಡು ದಿನ ಯೋಚನೆ ಮಾಡ್ತಾನೆ ಮೂರನೇ ದಿನ ನಾಲ್ಕನೇ ದಿನ ಹೀಗೆ ಯೋಚನೆ ಮಾಡ್ತಾ ಮಾಡ್ತಾ ಹೌದಲ್ವಾ ನಾನು ಏನಾದರೂ ಯಾಕೆ ಕೊಡಬಾರ್ದು ಆದರೆ ಕೊಡೋದಾದರೂ ಹೇಗೆ ಒಬ್ಬ ಭಿಕ್ಷುಕ ನಾನು ಇಷ್ಟು ವರ್ಷ ಭಿಕ್ಷೆ ಬೇಡಿ ಹಣ ಸಂಪಾದನೆ ಮಾಡಿದ್ದೀನಿ ಇನ್ನು ಮುಂದೆನೂ ನನ್ನ ಜೀವನ ಅದೇ ಥರ ಸಾಗುತ್ತೆ ನಾನೇನು ಕೊಡೋದಕ್ಕೆ ಸಾಧ್ಯ ಅಂತ ಯೋಚನೆ ಮಾಡ್ತಾ ಇದ್ದಾಗ ಅವನ ಗಮನ ಅಲ್ಲಿ ಆ ಕಡೆ ಈ ಕಡೆ ರೈಲ್ವೆ ಸ್ಟೇಷನ್ನ ಸುತ್ತಮುತ್ತ ಬೆಳೆದಿದ್ದಂತಹ ಒಂದು ಹೂವುಗಳ ಕಡೆ ಹೋಗುತ್ತಂತೆ ನಾನು ಯಾಕೆ ಈ ಹೂಗಳನ್ನ ನನ್ನ ಒಂದು ಭಿಕ್ಷೆ ಹಾಕೋದಕ್ಕೆ ಬರ್ತಾರಲ್ಲ ಅವ್ರಿಗೆ ಕೊಡಬಾರ್ದು ಅನ್ನುವಂಥ ಯೋಚನೆ ಮೂಡಿದ್ದೆ ತಡ ಆ ಹೂಗಳನ್ನ ಕಿತ್ಕೊಂಡು ಹೋಗಿ ಕೂತ್ಕೊಳ್ತಾನೆ ತನ್ನ ಸುತ್ತಮುತ್ತ ಓಡಾಡ್ತಾ ಇರೋರೆಲ್ರಿಗೂ ತಾನೇ ಮೊದಲನೇದಾಗಿ ಹೂವನ್ನು ಕೊಡೋದಕ್ಕೆ ಹೋಗ್ತಾನೆ ಮೊದಲು ಭಿಕ್ಷೆ ಕೇಳೋದಿಲ್ಲ ಇವನತ್ರ ಹೂವನ್ನು ತಗೊಂಡವರು ಕೆಲವರು ಇವನಿಗೆ ಏನೋ ಅವ್ರಿಗೆ ಮನಸ್ಸು ಬಂದಷ್ಟು ದುಡ್ಡನ್ನು ಹಾಕಿ ಅಲ್ಲಿಂದ ಹೋಗ್ತಾರೆ ಕೆಲವರು ಹೆಚ್ಚು ಕೊಡ್ತಾರೆ ಕೆಲವರು ಕಡಿಮೆ ಕೊಡ್ತಾರೆ ಕೆಲವರು ಏನೂ ಕೊಡದೇನೆ ಒಂದು ನಗುಮುಖದ ಒಂದು ಪ್ರೀತಿಯ ನಗುವನ್ನು ಬೀರಿ ಹೋಗ್ತಾರೆ ಆದರೆ ಅವನಿಗೆ ಅದರಲ್ಲಿ ಖುಷಿ ಇರ್ತಾ ಇತ್ತು ಏನೋ ಒಂದು ಬದಲಾವಣೆ ಕಾಣಿಸೋದಕ್ಕೆ ಶುರುವಾಗುತ್ತೆ ಜನ ಈಗ ನನ್ನನ್ನು ಇಷ್ಟಪಡ್ತಿದ್ದಾರೆ ಏನೋ ಒಂದು ಬದಲಾವಣೆ ಆಗ್ತಾ ಇದೆ ನಾನು ಕೂಡ ಯಾರಿಗಾದರೂ ಏನಾದರೂ ಕೊಡಬಲ್ಲಷ್ಟು ದೊಡ್ಡವನಾಗಿದ್ದೀನಿ ಅನ್ನುವಂಥ ಯೋಚನೆ ಮೂಡುತ್ತೆ ಆದರೆ ಇದೇ ರೀತಿ ದಿನ ಕಳೀತಾ ಇರಬೇಕಾದ್ರೆ ಇನ್ನೊಂದು ದಿನ ಅದೇ ವ್ಯಕ್ತಿ ಆ ಸೂಟು ಬೂಟು ದಾರಿ ಬ್ರೀಫ್ ಕೇಸ್ ಇಟ್ಕೊಂಡು ಮತ್ತೆ ಅದೇ ರೈಲ್ವೆ ಸ್ಟೇಷನಲ್ಲಿ ಇದೇ ಭಿಕ್ಷುಕನ ಎದುರುಗಡೆ ಪಾಸಾಗ್ತಾನೆ ಈಗ ಇವನ ಕೈಯಲ್ಲಿ ಹೂವಿರುತ್ತೆ ದೂರದಿಂದ ಅವನನ್ನು ನೋಡಿದವನೇ ಓಡೋಡ್ ಹೋಗಿ ಅವನ ಹತ್ರ ಆ ಹೂಗಳ ಬೊಕ್ಕೆಯನ್ನು ಇಟ್ಟು ಅವನ ಕೈಗೆ ಕೊಟ್ಟು ತಗೊಳ್ಳಿ ಅಂತ ಕೊಡ್ತಾನೆ ಆಗ ಅವನು ಓ ನೀನೇ ಅಲ್ವಾ ಭಿಕ್ಷೆ ಬಿಡ್ತಾ ಇದ್ದಿದ್ದು ಈ ಸಲ ನಿನ್ನ ಹತ್ರ ಕೊಡೋದಕ್ಕೆ ಹೂವಿದೆಯಾ ಇಂಟ್ರೆಸ್ಟಿಂಗ್ ಆಯ್ತು ನನಗೆ ಪರವಾಗಿಲ್ಲ ನೀನು ಈಗ ನಂತರ ವ್ಯಾಪಾರ ಮಾಡ್ತಿದೀಯಾ ವ್ಯಾಪಾರಿ ಆಗ್ಬಿಟ್ಟಿದ್ಯಾ ಅಂತ ಖುಷಿಯಿಂದ ಹೇಳ್ತಾನೆ ಇವನಿಗೆ ಒಂದ್ ರೀತಿ ಆಶ್ಚರ್ಯ ಆಗತ್ತೆ ಏನು ನಾನು ವ್ಯಾಪಾರಿನ ನನ್ ಭಿಕ್ಷುಕ ಅಲ್ವಾ ಅಂತ ಆಗ ಆ ವ್ಯಾಪಾರಿ ಇವನಿಗೆ ಹೂವನ್ನ ತಗೊಂಡು ಒಂದಿಷ್ಟು ಹಣವನ್ನ ಕೊಟ್ಟು ಅಲ್ಲಿಂದ ಹೋಗ್ತಾನೆ ನಾನು ಮತ್ತೆ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾನೆ ನಾನು ಭಿಕ್ಷುಕ ಅಲ್ಲ ನಾನು ವ್ಯಾಪಾರಿ ವ್ಯಾಪಾರ ಮಾಡಬಹುದು ನಾನು ಅಂದರೆ ಹೂವುಗಳನ್ನು ನಾನು ಏನು ಕೊಡ್ತಾ ಇದ್ದೀನಲ್ವ ಅದನ್ನೇ ದೊಡ್ಡದಾಗಿ ಮಾಡಿದ್ರೆ ಹೇಗೆ ಅಂತ ಯೋಚನೆ ಬಂದಿದ್ದೆ ತಡ ಮತ್ತೆ ಅವನ ಒಂದು ದಿಕ್ಕು ಬದಲಾಗ್ತಾ ಹೋಗುತ್ತೆ ಜೀವನದ್ದು ಒಂದಿಷ್ಟು ತಿಂಗಳುಗಳು ಉರುಳಿ ಒಂದು ವರ್ಷ ಕಳೆದ ನಂತರ ಅದೇ ರೈಲ್ವೆ ಅಲ್ಲಿ ಇಬ್ಬರು ಶ್ರೀಮಂತ ವ್ಯಕ್ತಿಗಳಿರ್ತಾರೆ ಒಬ್ಬ ಮೊದಲನೇ ಸಲ ಆ ಬ್ರೀಫ್ ಕೇಸ್ ಹಿಡ್ಕೊಂಡು ಸೂಟು ಬೂಟು ಹಾಕೊಂಡು ಬಂದ ನೋಡಿ ಆ ಶ್ರೀಮಂತ ವ್ಯಾಪಾರಿ ಅವನ ಎದುರುಗಡೆ ಇನ್ನೊಬ್ಬ ವ್ಯಾಪಾರಿ ನನಗೆ ಗುರ್ತ ಸಿಗ್ತಾ ನಿಮಗೆ ಅಂತ ಕೇಳ್ತಾನೆ ಅವನು ಇಲ್ಲ ಅಂತ ಹೇಳಿದಾಗ ಒಂದು ವರ್ಷದ ಹಿಂದೆ ನಾನು ಇದೇ ರೈಲ್ವೆ ಸ್ಟೇಷನಲ್ಲಿ ಭಿಕ್ಷೆ ಬೇಡ್ತಾ ಇದ್ದೆ ಮೊದಲನೇ ಸಲ ನೀವು ಬಂದಾಗ ಹೇಳಿದ್ರಿ ನಿನ್ನ ಹತ್ರ ಕೊಡೋದಕ್ಕೇನೂ ಇಲ್ವಾ ನೀನೇನಾದರೂ ಕೊಟ್ಟರೆ ನಾನೇನಾದ್ರೂ ನಿನಗೆ ಕೊಡಬಹುದಿತ್ತು ಅನ್ನುವಂಥ ಮಾತನ್ನ ಹೇಳಿದ್ರಿ ಆಗ ನನಗೆ ಗೊತ್ತಾಯಿತು ನಮಗೇನಾದರೂ ಬೇಕು ಅಂತಂದ್ರೆ ನಾವು ಮೊದಲು ಬೇರೆಯವರಿಗೆ ಕೈ ಚಾಚಿ ಕೊಡಬೇಕು ಆಗ ನಮಗೆ ಬೇಕಾಗಿರೋದು ಸಿಗುತ್ತೆ ಅಂತ ಆಗ ಮೊದಲನೇ ಸಲ ನಾನು ಜಾಗೃತನಾದೆ ಆ ಹೂಗಳನ್ನ ಕೊಡೋದಕ್ಕೆ ಶುರು ಮಾಡಿದ ಹಾಗೇ ಜನ ನನಗೆ ಪ್ರೀತಿಯಿಂದ ಹಣ ಕೊಟ್ಟೋಗೋದಕ್ಕೆ ಶುರು ಮಾಡಿದ್ರು ಎರಡನೇ ಸಲ ಬಂದವರು ನೀವು ಹೇಳಿದ್ರಿ ಓ ನೀನು ಕೂಡ ನಂತರ ವ್ಯಾಪಾರಿ ಆಗ್ಬಿಟ್ಟಿದೆಯಾ ಅಂತ ಅಲ್ಲಿಂದ ನನಗೆ ನಾನು ಯಾಕೆ ವ್ಯಾಪಾರ ಮಾಡಬಾರ್ದು ಅನ್ನುವಂತಹ ಯೋಚನೆ ಮೂಡ್ತು ನನ್ನ ಯೋಚನೆಯ ದಿಕ್ಕನ್ನ ಬದಲಿಸಿದ್ರಿ ಭಿಕ್ಷುಕ್ಕ ಮಾತ್ರ ನಾನು ನನ್ನಿಂದ ಏನು ಮಾಡೋದಕ್ಕಾಗೋದಿಲ್ಲ ನನ್ನ ಜೀವನ ಇಷ್ಟೇನೇ ಅಂತ ನಾನು ಚಿಕ್ಕ ಯೋಚನೆಯಲ್ಲಿ ಬದುಕ್ತಾ ಇದೆ ಆದರೆ ನಿಮ್ಮ ಮಾತು ನನ್ನನ್ನು ದೊಡ್ಡ ರೀತಿಯಲ್ಲಿ ಯೋಚನೆ ಮಾಡೋ ತರ ಮಾಡ್ತು ಇವತ್ತು ನಾನು ಊರಿನ ಹೂವಿನ ವ್ಯಾಪಾರಿಗಳಲ್ಲಿ ಒಬ್ಬ ಈ ಊರಿನ ಜನ ಹೂವನ್ನ ತುಂಬಾ ಇಷ್ಟಪಡ್ತಾರೆ ನನ್ನ ಹೂವಿನ ವ್ಯಾಪಾರಕ್ಕೆ ತುಂಬಾ ಒಳ್ಳೆ ಸಪೋರ್ಟ್ ಸಿಕ್ತು ನಾನಿವತ್ತು ತುಂಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿ ಬೆಳೆದಿದ್ದೀನಿ ಆದರೆ ಎಲ್ಲ ಕ್ರೆಡಿಟ್ಸ್ ನಿಮಗೆ ಹೋಗುತ್ತೆ ಅಂತ ಆಗ ಆ ಎದುರುಗಡೆ ಇರುವಂಥ ವ್ಯಕ್ತಿ ಹೇಳ್ತಾನೆ ಇಲ್ಲ ನಾನಿಲ್ಲಿ ನೆಪ ಮಾತ್ರ ನೀನು ನಿನ್ನ ಯೋಚನೀಯ ದಿಕ್ಕನ್ನು ಬದಲಿಸಿದೀಯ ಆ ಯೋಚನೆಯ ದಿಕ್ಕು ಬದಲಾದಾಗ ನಿನ್ನಲ್ಲಿರುವಂತಹ ಸಾಮರ್ಥ್ಯ ನಿನಗೆ ಕಾಣಿಸ್ತು ಆದರೆ ನೀನು ಆ ಸಾಮರ್ಥ್ಯವನ್ನು ಮುಂದುವರಿಸ್ಕೊಂಡು ಹೋದೆ ಕಂಟಿನ್ಯೂ ಮಾಡಿದೆ ಅದರಿಂದ ನೀನೊಬ್ಬ ಒಳ್ಳೆಯ ವ್ಯಾಪಾರಿ ಆಗೋದಕ್ಕೆ ಶ್ರೀಮಂತನಾಗೋದಕ್ಕೆ ಅಥವಾ ಒಬ್ಬ ದುಡಿಮೆಗಾರನಾಗೋದಕ್ಕೆ ಒಂದಿಷ್ಟು ಜನರಿಗೆ ಬದುಕನ್ನು ಕಟ್ಟಿಕೊಡುವಂತಹ ಒಬ್ಬ ವ್ಯಾಪಾರಿಯಾಗಿ ಬೆಳೆಯೋದಕ್ಕೆ ಸಹಾಯ ಆಯಿತು ಅಂತ ಈ ಕಥೆಯನ್ನು ನೋಡಿದಾಗ ನಮಗನ್ಸುತ್ತೆ ನಮ್ಮಲ್ಲಿ ಶಕ್ತಿ ಸಾಮರ್ಥ್ಯ ಟ್ಯಾಲೆಂಟ್ ನಮಗೆ ಗೊತ್ತಾಗೋದೇ ಇಲ್ಲ ನಾವು ಹೇಗಿದ್ದೀವಿ ನಮ್ಮಲ್ಲಿ ಏನಿದೆ ಅನ್ನೋದನ್ನು ಇನ್ಯಾರೋ ಬಂದು ಕೆಲವೊಮ್ಮೆ ಎಚ್ಚರಿಸ್ಬೇಕಾಗುತ್ತೆ ಆದರೆ ಎಲ್ಲ ಸಮಯದಲ್ಲೂ ನಮ್ಮನ್ನು ಯಾರೋ ಬಂದು ಎಚ್ಚರಿಸ್ತಾರೆ ನಮಗೊಬ್ಬ ಗುರು ಸಿಗ್ತಾರೆ ನಮಗೆ ಮಾರ್ಗದರ್ಶನ ತೋರಿಸ್ತಾರೆ ನನಗೆ ಯಾರೋ ಸಪೋರ್ಟ್ ಮಾಡ್ತಾರೆ ಅಂತ ಹೇಳೋದಿದೆ ಅಲ್ವಾ ಅದು ಖಂಡಿತ ತಪ್ಪು ನಾವು ನಮ್ಮೊಳಗಡೆ ಇರುವಂತಹ ಸಾಮರ್ಥ್ಯವನ್ನು ಪತ್ತೆ ಹಚ್ಚಬೇಕು ಅದಕ್ಕೆ ಬೇಕಾದಂತಹ ಪೋಷಣೆಯನ್ನು ಮಾಡಬೇಕು ನಮ್ಮ ಯೋಚನೆಯ ದಿಕ್ಕನ್ನು ಬದಲಿಸಬೇಕು ಜೀವನದಲ್ಲಿ ಏನಾಗಬೇಕು ಅನ್ನೋದು ಒಂದು ಸಲ ಮನಸ್ಸಲ್ಲಿ ಬಂತು ಅಂತಂದರೆ ನಾನು ಅದಾಗೋದಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಹಗಲು ರಾತ್ರಿ ಯೋಚನೆ ಮಾಡಬೇಕು ಅದೇ ದಿಕ್ಕಿನಲ್ಲಿ ಕೆಲಸ ಮಾಡಬೇಕು ಆಗ ಪ್ರಪಂಚದ ಎಲ್ಲ ಶಕ್ತಿಗಳು ಕೂಡ ನಮಗೆ ಸಪೋರ್ಟ್ ಮಾಡೋದಕ್ಕೆ ಬಂದೇ ಬರುತ್ತೆ ಒಂದಲ್ಲ ಒಂದು ದಾರಿ ತೆರೆದುಕೊಳ್ತಾ ಹೋಗುತ್ತೆ ಅದೇ ರೀತಿಯ ಅವಕಾಶಗಳು ನಮ್ಮ ಸುತ್ತಮುತ್ತ ಬರುತ್ತೆ ಯಾಕಂದರೆ ನಮ್ಮ ಯೋಚನೆಯ ತುಂಬ ಅದೇ ತುಂಬಿರುತ್ತೆ ಅದಕ್ಕೋಸ್ಕರ ಮೊದಲು ನಮ್ಮ ಯೋಚನೆಯ ದಿಕ್ಕನ್ನು ಬದಲಿಸಬೇಕು ಅದೇ ನಮ್ಮ ಜೀವನವನ್ನೇ ಬದಲಿಸುತ್ತೆ ಅನ್ನೋದರ ಅರ್ಥವನ್ನು ಹೇಳೋದೇ ಈ ಸುಂದರವಾದಂತಹ ಕತೆ ನನಗಿಷ್ಟ ಆಯಿತು ಹಾಗೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ನಿಮಗಿಷ್ಟ ಆದರೆ ನೀವು ಕೂಡ ಶೇರ್ ಮಾಡಿಕೊಳ್ಳಿ ಲೈಕ್ ಮಾಡೋದನ್ನು ಕಮೆಂಟ್ ಮಾಡೋದನ್ನು ಮಿಸ್ ಮಾಡಬೇಡಿ ನಾನಾ ಕಡೆಯಿಂದ ನಮಸ್ಕಾರ